Hi hi.
Geetha, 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 ಏನ್ ಮಾಡ್ತಿದ್ಯಾ? ಬಾಯ್ಲಿ. ಏನಪ್ಪ ಇದು, ಲೇಟ್ ಕರೆದು ಬರಲ್ಲ. ಯಪ್ಪ. ಗೀತಾ ಡಾರ್ಲಿಂಗ್, ಡಾರ್ಲಿಂಗ್ ಗೀತಾ.
ಏನ್ರಿ, ಏನು ಕರ್ದಿದ್ದು? ಬೇಗ ಹೇಳ್ರಿ.
ಡಾರ್ಲಿಂಗ್, ನಾನು ಚಿಕನ್ ತಂದಿದ್ದೀನಿ, ನನಗೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಡ್ತೀಯಾ ಊಟದ ಜೊತೆ ತಿನ್ನಕ್ಕೆ?
ಏನಂದ್ರಿ? ಚಿಕನ್ನ? ಟೈಮ್ ಎಷ್ಟಾಗಿದೆ ಗೊತ್ತಾ? 10 ಗಂಟೆ ಆಗಿದೆ.
ಎಷ್ಟಾದ್ರೂ ಆಗಲಿ ಬಿಡೆ, ತಿನ್ನಕ್ಕೇನೋ. ಈಗ ಉಟ್ಕೊಡ್ತೀಯಾ ಇಲ್ಲ ಅಷ್ಟು ಹೇಳು.
ಇಲ್ಲ ಇಲ್ಲ, ನಾನೀಗೇನು ಕೊಡಲ್ಲ.
ಏ ಪ್ಲೀಸ್ ಕಣೆ, ಇದೊಂದು ಸ್ವಲ್ಪ ಉಪ್ಪು ಖಾರ ಉಟ್ಕೊಟ್ಬಿಡು. ಡಾರ್ಲಿಂಗ್ ಗೀತಾ, ಉಟ್ಕೊಡೆ.
ಹಾ, ಡಾರ್ಲಿಂಗ್ ಅಂಡ್ ಡಾರ್ಲಿಂಗ್.
ಏ ಹೋಗಿಲ್ಲೇ, ನಿನಗೇನು ಹೇಳ್ಬೇಕು? ಓಕೆ, ನಮ್ಮ ಮಮ್ಮಿ ಇದ್ದಾರೆ.
ಹಾ, ನಿನ್ನೆ ತನಕ ಅಮ್ಮ ಆಗಿದ್ರು, ಇವತ್ತು ಮಮ್ಮಿ ಅಂತೆ. ಹೋಗಿ ನಿಮ್ಮ ಮಮ್ಮಿ ತಕನೇ ಉರುಸ್ಕ. ಟೈಮ್ 10 ಗಂಟೆ ಆಗೈತಿ, ಇವಾಗ ಚಿಕನ್ ತಂದಾರ ಇವಾಗ.
Mummy, mummy.
ಏನಪ್ಪ ಮಗನೇ, ಇಷ್ಟೊತ್ತನ ಕರಿತಿದ್ಯಾ?
ಏ ಅಮ್ಮ, ಈ ಚಿಕನ್ ಒಂಚೂರು ಖಾರ ಪುಡಿ ಉಪ್ಪು ಉಟ್ಕೊಳಮ್ಮ, ಊಟದ ಜೊತೆಗೆ ನೆಂಚ್ಕೊಳಕ್ಕೆ.
ಅಯ್ಯೋ, ಕೆಲಸ ಮುಗಿದ ತಕ್ಷಣ ಮನೆಗೆ ಬರಕ್ಕೇನೋ ನಿಂಗೆ ಚಿಕನ್ ತಂದೀಯಾ? ನಾಳೆ ವಾರ, ಈಗ ಅದೆಲ್ಲ ತಿಂದು ತೊಳೆದಿಡ್ಬೇಕಲ್ಲ. ಇಷ್ಟೊತ್ನಾಗ ಏನ್ ತರದಿತ್ತು ನಿಂದು? ಇನ್ನೇನ್ ಅಡುಗೆ ಮಾಡಿರ್ತಾಳೆ, ಅದು ನೂನ್ ಮಕ್ಕಳಕ್ಕಾಗಲ್ಲ ನಿನಗೆ. ಆ ಮಧ್ಯಾಹ್ನದ ಹೊತ್ತಂದ್ರೆ ಎಲ್ಲರೂ ಮಾಡ್ಕೊಂಡು ತಿನ್ನಕ್ಕಾಗಲ್ಲ. ಏನ್ ಕುಡ್ದು ಸಾಯ್ತೀಯೋ ನೀನು? ಎಲ್ಲ ಚಿಕನ್ನಿಗೆ ದುಡ್ದಿದ್ದಷ್ಟು ಚಿಕನ್ನಿಗೆ ಹಾಕು ನೀನು.
ಏ ಪ್ಲೀಸ್ ಅಮ್ಮ, ಪ್ಲೀಸ್ ಚಿಕನ್ ಉಟ್ಕೊಡು.
ಏನೂ ಕೊಡಲ್ಲ ನಾನು, ನನಗೆ ಸುಸ್ತಾಗೈತಿ. ನೀನು ಬೇಕಾದ್ರೆ ನಿನ್ನ ಹೆಂಡತಿ ಹತ್ರ ಎಬ್ಬಿಸ್ಕೊಂಡು ಉರ್ಸ್ಕೊಂಡು ತಿನ್ನು.
ಅಮ್ಮ, ಅವಳು ಉಟ್ಕೊಡಲ್ಲ ಅಂತ ನೀನು ಉಟ್ಕೊಡಲ್ಲ ಅಂತೀರ. ನಾನು ಎಷ್ಟೊತ್ತಿಗೆ ಬಂದ್ರು ನಿಮಗೆ ಕೇರ್ಲೆಸ್ ಇಲ್ಲ, ನಾನು ಎಷ್ಟೊತ್ತಿಗೆ ಬಂದ್ರು ನಿಮಗೆ ಗೊತ್ತಾಗಲ್ಲ. ನೀವು ಹಂಗೆ ಚೆನ್ನಾಗಿ ಉಂಡು ಮಕ್ಕೊಂಬಿಡ್ತೀರಾ, ನನ್ನ ಕಾಯರಿಲ್ಲ ಏನಿಲ್ಲ. ಚಿಕನ್ ತಂದು ಕೊಟ್ಟು ಮಾಡ್ಕೊಡಲ್ಲ ಅಂತೀರಾ? ಏ ನಿಮ್ಮ ದುಡ್ಡ ತಂದಿನ, ನನ್ನ ದುಡ್ಡ ತಾನೇ ತಂದಿರೋದು. ಉಟ್ಕೊಡಮ್ಮ ಅವ್ನ ಸ್ವಲ್ಪ.
ನಾನೇನು ಮಾಡ್ಕೊಡಲ್ಲ ಅಂದ್ರೆ ಮಾಡ್ಕೊಡಲ್ಲ. ನಿನ್ನ ಹೆಂಡತಿ ಕೈಯಾಗ ಬೇಕಾದ್ರೆ ಮಾಡಿಸ್ಕೊಂಡು ತಿಂದು ಎಲ್ಲ ತೊಳೆದಿಟ್ಟು ಮಕ.
ನೀನು ಮಾಡ್ಕೊಡ್ಬೇಡ, ಅವಳು ಮಾಡ್ಕೊಡ್ಬೇಡ, ನನಗೆಲ್ಲ ಮಾಡ್ಕೊಂಡು ಗೊತ್ತೈತಿ, ನೀವು ಸುಮ್ಮನೆ ಬಿಡ್ರಿ.
ಮಾಡ್ಕೊಂಡು ತಿನ್ನೋಗ್.
ಮಾಡ್ತೀನಿ ತಡ್ರಿ, ನಿಮಗೆ ಒಂದು ಚೂರು ಒಬ್ಬರಿಗೆ ಕೊಡಲಿಲ್ಲ, ನಾನು ಒಬ್ಬನೇ ತಿಂತೀನಿ ಮಾಡ್ಕೊಂಡು. ನನಗೇನು ಬರಲ್ಲ ಅನ್ಕೊಂಡ್ಬಿಟ್ಟಾರೆ ಇವ್ರು. ಓಯ್, ನನಗೇನು ಬರಲ್ಲ, ಇವ್ರು ಯಾವತ್ತೇನೋ ಇದೊಂದು ಮಾಡ್ಕೊಡಕ್ಕೆ. ಮಾಡ್ತೀನಿ ತಡ್ರಿ ನಿಮಗೆಲ್ಲ ನಾಳಿಂದ. ಹೇಗಿದೆ ನೋಡಿ ನನ್ನ ಚಿಕನು, ಹೇಗಿದೆ ನೋಡಿ ನನ್ನ ಚಿಕನು. ಆ ನಾಯಿ ನಾನು ಇಬ್ಬರೇ ತಿನ್ನೋದು, ಯಾರಿಗೂ ಕೊಡಲ್ಲ. ಇದಕ್ಕೆ ಖಾರ ಪುಡಿ, ಉಪ್ಪು, ಸಾಂಬಾರು ಪುಡಿ, ಗರಂ ಮಸಾಲ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿದ್ದೀನಿ. ಮತ್ತೆ ಹಾಕಬೇಕು? ಏ ಏನು ಹಾಕಿದ್ರು ಚೆನ್ನಾಗಿದೆ, ಸಾಕು. ಕರ್ಬೇ ಸೊಪ್ಪು ಅಂತ ಹಾಕ್ಲಿಲ್ಲ ಇದಕ್ಕೆ. ಕೊತ್ತಂಬರಿ ಹಾಕಿದೆ, ಕರ್ಬೇ ಸೊಪ್ಪು ಹಾಕ್ಬೇಕಾಗಿತ್ತಲ್ಲ. ಹೋಗ್ಲಿ ಬಿಡು, ಇವಾಗ ನೀಟಾಗಿದೆ ಸಾಕು. ಏ ರೂಬಿ, ರೂಬಿ ಬಾರ, ನಾನು ನೀನು ಇಬ್ಬರು ದಬಾಯಿಸ್ಬಿಡ ಇವತ್ತು. ಯಾಕೋ ರೂಬಿ ತಿನ್ಲೇ ಇಲ್ಲಲ್ಲ, ರೂಬಿ ಹಾಕಿದ್ದೆ. ಯಾರು ತಿನ್ಲಿ ಯಾರು ಬಿಡಲಿ, ನಾನಂತೂ ತಿನ್ಮಕಂತನಪ್ಪ. ಆದರೂ ನಮ್ಮ ಹೆಂಡತಿ ಮಾಡ್ಕೊಟ್ಟಂಗಿಲ್ಲಪ್ಪ, ಯಾಕೋ ಒಂಥರ ಆಗಿದೆ ಚಿಕನ್.
ಅಯ್ಯೋ ಅಯ್ಯೋ, ಅಲ್ಲೇ 9 ಗಂಟೆ ಆತು, ಇನ್ನೂ ಮಕ್ಕಂಡಿದ್ದಾರೆ. ಇವತ್ತಿನ ಕೆಲಸ ಹೋತು, ನನಗೆ ಸಾಕಾಗ್ಬಿಟ್ಟೈತಿ. ಕುಡ್ಕೊಂಬರೋದು ಮಕ್ಕಣದು, ಕುಡ್ಕೊಂಬರೋದು ಮಕ್ಕಣದು. ಕೆಲ್ಸಕ್ಕೆ ಹೋಗಲ್ಲಪ್ಪ, ಕಂಡಕ್ಟರ್ ಕೆಲ್ಸ ಇದೆ ಅಂತ ತೆಗ್ದಾಕ್ತಾರಪ್ಪ ಇವ್ರನ್ನ. ಏನಾಯ್ತೆ ಗೀತಾ, ಏನಾಯ್ತು, ಯಾಕೆ ಅಳ್ತಿದೀಯಾ?
ಏನ್ ಕುಡ್ತೀನಿ ನಮ್ಮನೆ ಹಾಳು ಮಾಡ್ತದೀಯೋ ನೀನು? ಎದ್ದಳೋ ಮ್ಯಾಲೆ. ಆ ಹುಡುಗಿನಾರ ನೋಡು, ಪಾಪ ಅದ್ ಪರ್ದಾಡ್ತತಿ. ತಿಂಗಳು ಸಂಬಳನೂ ಕೊಡಲ್ಲ, ನೆಟ್ಟು ಕೆಲ್ಸಕ್ಕೂ ಹೋಗಲ್ಲ. ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನು?
ನನಗೆ ಯಾರು ಡಿಸ್ಟರ್ಬ್ ಮಾಡಬೇಡಿ.
ರಾತ್ರಿ ಚಿಕನ್ ತಂದಿದ್ದ ಕಣೆ, ನಾನು ಮಾಡ್ಕೊಡಲ್ಲ ಅಂತ ಅಂದೆ. ಏನ್ ಮಾಡ್ಕಂಡ ಏನು ಅತ್ತೆ? ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವು ಏನೇನೋ ಹಾಕೊಂಡು ಆ ನಾಯಿಗೆ ಹಾಕಿರೋ ಪೀಸು ನಾಯಿನೂ ತಿಂದಿಲ್ಲತ್ತೆ ಅದನ್ನ. ಇವರೇ ಅಷ್ಟು ತಿಂದು ಮಕ್ಕಂಡಾರೆ. ನಾಯಿ ತಿಂತತ ಹಂಗೆ ಮಾಡಿದ್ರೆ? ಹೌದಾ? ಅಯ್ಯೋ, ನನಗೆ ಮಾಡ್ಕೊಡು ಅಂದ, ನಾನು ಮಾಡ್ಕೊಡ್ಲಿಲ್ಲ. ಬುದ್ಧಿ ಕಲೀಲಿ, ಇನ್ನೊಂದ್ಸತಿ ತರಬಾರ್ದು ಅಂತ ಹಿಂಗೆಲ್ಲ ಮಾಡ್ಕೊಂಡಾನ. ಅದೇನೇನೈತೆ ಎಲ್ಲ ಚೆಲ್ಲಿ ತೊಳೆದು ತೊಳೆದಿಡತ್ಲ. ಆತು ಕಣತಿ, ನಾ ತೊಳೆದು ಇಡ್ತೀನಿ. ಇವ್ರು 15 ದಿವಸ ಕೆಲ್ಸಕ್ಕೆ ಹೋಗೋದು, 15 ದಿವಸ ಹೋಗಲ್ಲ. ಆಮೇಲೆ ನಾವು ಲಂಚ ಕೊಟ್ಟು ಅವ್ರಿಗೆ ಕೈ ಕಾಲಿ ಬಿದ್ದು ಮತ್ತೆ ಕೆಲ್ಸಕ್ಕೆ ಜಾಯಿನ್ ಮಾಡಿಸ್ಬೇಕು. ನನಗೆ ಸಾಕಾಗೈತೆ ನೋಡ್ರಿ. ತಾಳವ, ಅದೇನು ನೋಡಂತ. ಅಂಬುಜಕ್ಕ, ಅಂಬುಜಕ್ಕ! ಅಯ್ಯೋ, ಭಾಗ್ಯ ಬಂದ್ಲೇನಾ? ಹೋಗ್ತೀನಿ ತಗವಳು, ಏನು ಕೇಳಕ್ ಬಂದಾಳ ನೋಡ್ತೀನಿ.
ಅಕ್ಕ, ಬೆಳ್ಳುಳ್ಳಿ ಸುಲಿಯೋದ ಕೀಳದೈತೆ, ಬರ್ತೀಯಾ ಹೊಲಕ್ಕೆ? ಕರ್ಕೊಂಬ ಅಂದರೆ ಜನನ್ನ.
ಪಾರಕ್ ಬರ್ತದಳ?
ಹ್ಞೂ, ಪಾರಕ್ಕ, ಗಂಗವ್ವ, ಗೌರಿ ಎಲ್ಲ ಬರ್ತಾರ, ಬಾ.
ಸರಿ, ಗಡ ಬರ್ತೀನಿ ತಾ, 9 ಗಂಟೆ ಅಷ್ಟೊತ್ತಿ. ಅಲ್ಲೇ 9 ಕಣೆ, ಗಡ ನಡಿ ಹಂಗಾರೆ.
ಬಾ ಹಂಗಾರ, ಹೋಗಿರ್ತೀವಿ.
ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನನ್ನ ಚಾನಲ್ನ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲ ತುಂಬ thanks. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವು ಅಂದ್ಕೊಂಡಿದ್ದೆಲ್ಲ ಈ 2025ರಲ್ಲಿ ನಡೀಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿರಿ. Thank you.